ನಮಸ್ಕಾರ ಫ್ರೆಂಡ್ಸ್, ಎಲ್ರಿಗೂ Samagra Sangama youtube ಚಾನಲ್ಗೆ ಸ್ವಾಗತ. ಮಾವಿನ ಹಣ್ಣಿನ ಸೀಸನ್ ಬಂತಂದರೆ ಚಿಕ್ಕವರಿಂದ ಹಿಡಿದು ಮುದುಕರವರೆಗೂ ಈ ಹಣ್ಣು ಎಲ್ರಿಗೂ ಇಷ್ಟ ಆಗುತ್ತೆ. ಮಾವಿನ ಹಣ್ಣಿನ ಬಣ್ಣ, ರುಚಿ ಮತ್ತು ಪರಿಮಳ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಇಷ್ಟೇ ಅಲ್ಲದೆ ನಾವು ಇದನ್ನು ನ್ಯಾಷನಲ್ ಫ್ರೂಟ್ ಅಂತಲೂ ಕರಿತೀವಿ. ನಾವು ಬರೀ ಮಾವಿನ ಹಣ್ಣನ್ನು ಅಷ್ಟೇ ಬಳಸೋದು, ಅದ್ರ ಜೊತೆ ಜೊತೆಗೆ ಮಾವಿನಕಾಯಿ ಕೂಡ ಬಳಸ್ತಾ ಇದ್ದೀವಿ. ಮಾವಿನಕಾಯಿನ ಉಪಯೋಗಿಸಿ ತುಂಬ ತರಹದ ಅಡುಗೆಗಳನ್ನು ನಾವು ಮಾಡ್ತೀವಿ ಮತ್ತು ಹಣ್ಣು ಕೂಡ ಉಪಯೋಗಿಸಿ ಅಡುಗೆಗಳನ್ನು ಮಾಡ್ತೀವಿ. ನಾವು ಮಾವಿನ ಹಣ್ಣು, ಕಾಯಿ ಇವು ಎಷ್ಟು ರುಚಿ ಇರುತ್ತೋ ಹಾಗೆ ಅವುಗಳನ್ನು ಉಪಯೋಗಿಸಿ ಮಾಡುವಂಥ ಅಡುಗೆ ಕೂಡ ತುಂಬ ರುಚಿಯಾಗಿರುತ್ತೆ. ಅಷ್ಟೇ ರುಚಿಯಾಗಿರುವಂಥ ಒಂದು ಅಡುಗೆನ ನಾನಿವತ್ತು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಅದು ಏನಪ್ಪ ಅಂತಂದರೆ ಮಾವಿನಕಾಯಿಯ rasam ಅಥವಾ ತಿಳಿಸಾರು ಅಂತಲೂ ನಾವು ಹೇಳ್ಬಹುದು. ತುಂಬ ಸುಲಭ, 10 ನಿಮಿಷ ಸಾಕು ಇದನ್ನು ಮಾಡೋಕ್ಕೆ. ಮತ್ತು ಜಾಸ್ತಿ ಪದಾರ್ಥ ಕೂಡ ಇಲ್ಲಿ ಬೇಡ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಇದನ್ನು ಮಾಡೋಕ್ಕೆ ನಾವು ಹುಳಿ ಮಾವಿನಕಾಯಿ ತಗೋಬೇಕು. ತೋತಾಪುರಿ ಅಂತ ಸಿಗುತ್ತೆ, ಅದನ್ನು ತಗೊಂಡ್ರೆ ಅಷ್ಟೊಂದು ಹುಳಿ ಇರೋದಿಲ್ಲ. ಮೊದಲಿಗೆ ನಾವು ಒಲೆ ಮೇಲೆ ಒಂದು ಪ್ಯಾನ್ ಇಟ್ಟು 1 ಲೀಟ್ರಷ್ಟು ನೀರು ಹಾಕಬೇಕು. ನಂತರ ಒಂದು ಮಾವಿನಕಾಯಿನ ನಾವು ಕಟ್ ಮಾಡಿ ಅದರ ಪೀಸ್ಗಳನ್ನು ಅಲ್ಲಿ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೇ 1 ಸ್ಪೂನಷ್ಟು ಅರಿಶಿನ ಪುಡಿ, ಒಂದು 3 ಹಸಿ ಮೆಣಸಿನ್ಕಾಯಿ ಇದನ್ನೆಲ್ಲ ಹಾಕಿ ನಾವು ಚೆನ್ನಾಗಿ ಒಂದು 5ರಿಂದ 10 ನಿಮಿಷ ಅದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಇವಾಗ ಮಾವಿನಕಾಯಿ ಎಲ್ಲ ಬೆಂದಿದೆ. ಅದನ್ನು ನೀರಿಂದ ಸಪ್ರೇಟ್ ಮಾಡಿಕೊಂಡು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಬಿಡೋಣ. ರುಬ್ಬಿದ ನಂತರ ನಾವು ಬೇಯಿಸಿರೋ ನೀರಿರುತ್ತಲ್ಲ, ಅದರಲ್ಲೇ ಅದನ್ನು ಹಾಕಬೇಕು. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನಾವು ಮಾವಿನಕಾಯಿ ಹಾಕಿರೋದ್ರಿಂದ ಅಳತೆ ನೋಡಿಕೊಂಡು ಬೆಲ್ಲ, ಇವೆರಡನ್ನೂ ಸಮ ಪ್ರಮಾಣದಲ್ಲಿ ರುಚಿ ನೋಡಿಕೊಂಡು ಹಾಕಿದರೆ ನಮ್ಮದು ಅರ್ಧ ಪ್ರೊಸೆಸ್ ಮುಗೀತು. ನಾನು ಬೆಲ್ಲದಲ್ಲಿ ಚಿಕ್ಕ ಚಿಕ್ಕ ಕಲ್ಲಿರುತ್ತೆ ಅಂತ ಅದನ್ನು ಪಾಕ ಮಾಡಿ ಇಟ್ಕೊಂಡಿರ್ತೀನಿ. ಆ ಪಾಕನ ನಾನಿಲ್ಲಿ ಬಳಸ್ತಾ ಇದ್ದೀನಿ. ಇವಾಗ ಉಪ್ಪು ಮತ್ತು ಬೆಲ್ಲ ಹಾಕಿರೋದನ್ನು ನಾವು ಚೆನ್ನಾಗಿ ಬೇಯಿಸ್ಕೋಬೇಕು. ಇದ್ರ ಜೊತೆಗೆ ಅರ್ಧ ಸ್ಪೂನಷ್ಟು ಪೆಪ್ಪರ್ ಅಂದರೆ ಮೆಣಸಿನ ಕಾಳಿನ ಪುಡಿ ಮತ್ತು ಅರ್ಧ ಸ್ಪೂನಷ್ಟು ಜೀರಿಗೆ ಪುಡಿ ಇದನ್ನೆಲ್ಲ ಜೊತೆಗೆ ಹಾಕಿ ಚೆನ್ನಾಗಿ ಒಂದು 5 ನಿಮಿಷ ಕುದಿಸ್ಕೊಂಬಿಡೋಣ. ಇವಾಗ ಇದಕ್ಕೆ ಒಂದು ಒಗ್ಗರಣೆ ಮಾಡ್ಕೋಬೇಕು. ನಾನು ಒಗ್ಗರಣೆ ಪ್ಯಾನ್ ಇಟ್ಕೊಂಡಿದ್ದೀನಿ. ಅದರಲ್ಲಿ ನಾನು 1 ಸ್ಪೂನಷ್ಟು ಎಣ್ಣೆ, ಅರ್ಧ ಸ್ಪೂನಷ್ಟು ಸಾಸಿವೆ, 5ರಿಂದ 6 ಒಣ ಮೆಣಸಿನ್ಕಾಯಿ ಪೀಸ್ಗಳು ಮತ್ತು ಕರಿಬೇವಿನ ಸೊಪ್ಪು, ಇದ್ರ ಜೊತೆಗೆ ಒಂದು 1/4 ಸ್ಪೂನಷ್ಟು ಇಂಗು, ಇದನ್ನೆಲ್ಲ ಹಾಕಿ ನಾವು ಒಗ್ಗರಣೆ ಮಾಡ್ಕೋಬೇಕು. ಈ ಒಗ್ಗರಣೆನ ನಾವು ಆವಾಗಲೇ ಕುದಿಸಿ ಇಟ್ಕೊಂಡಿರೋವಂಥ ಮಾವಿನಕಾಯಿ ರಸಮ್ಗೆ ಹಾಕಿಬಿಟ್ರೆ ನಮ್ಮ rasam ರೆಡಿ ಆಯಿತು. ಇವಾಗ ನೀವು ರುಚಿಗೆ ಇನ್ನೂ ಬೇಕು ಅಂದರೆ ಉಪ್ಪು, ಬೆಲ್ಲ ಅದನ್ನ ಹಾಕೋಬೋದು, ತುಂಬ ಚೆನ್ನಾಗಿರುತ್ತೆ. ಕೊನೆಯದಾಗಿ ಫೈನಲ್ ಟಚ್ ಅಂತ ಕೊತ್ತಂಬರಿ ಸೊಪ್ಪು ಹಾಕಿದರೆ ನಮ್ಮದು rasam ರೆಡಿ ಆಯಿತು. ಇಲ್ಲಿ ನಾವು ಯಾವುದೇ ಥರದ rasam ಪೌಡರ್ ಬಳಸಿಲ್ಲ. ಅದ್ರ ಬದಲಾಗಿ ಪೆಪ್ಪರ್ ಪೌಡ್ರ್ ಮತ್ತು ಜೀರಿಗೆ ಪೌಡ್ರ್ ಇದೆರಡನ್ನೇ ನಾನು ಬಳಸಿರೋದು. ತುಂಬ ರುಚಿಯಾಗಿರುತ್ತೆ, ನೀವು ಒಂದು ಸಲ ಮಾಡಿ ನೋಡಿ.
ಮಾವಿನಕಾಯಿ ಸೀಸನ್ನಲ್ಲೇ ಇದನ್ನು ನಾವು ಮಾಡ್ಕೋಬೇಕು. ಬೇರೆ ಟೈಮಲ್ಲಿ ಮಾಡ್ಕೋತೀನಿ ಅಂದರೆ ಮಾವಿನಕಾಯಿ ಇರೋದಿಲ್ಲ, ಹೀಗಾಗಿ ಅದ್ರ ಟೇಸ್ಟ್ ಕೂಡ ನಮಗೆ ಚೆನ್ನಾಗಿ ಗೊತ್ತಾಗೋದಿಲ್ಲ. ಈ ರಸಂನ ನಾವು ಹಾಗೇನೂ ಕುಡಿಬೋದು, ಇಲ್ಲ ಅನ್ನದ ಜೊತೆಗೂ ಊಟ ಮಾಡ್ಬೋದು. ತುಂಬ ರುಚಿಯಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ತಿಳಿಸಿ. ಧನ್ಯವಾದಗಳು. ಇದ್ರ ಜೊತೆಗೇ ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ಮರಿಬೇಡಿ.